ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಳಕೆಯ ಮಹತ್ವ ಕುರಿತು ಇಫ್ಕೋ ಸಂಸ್ಥೆಯ ಅಧಿಕಾರಿಗಳಾದ ಜಿ ಗೋವಿಂದರಾಜ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ಪೇಟೆ ಧಾರಣೆ ಇವಿಷ್ಟು ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಮೂಡಿಬರುವಂತಹ ಕಾರ್ಯಕ್ರಮಗಳು. ಆರಂಭದಲ್ಲಿ ಕೇಳೋಣ ಪ್ರಕಟಣೆಗಳನ್ನು.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना किसानों के लिए वरदान है।
अब सूखा पड़े या बाढ़ आ जाए, कोई डर नहीं।
अब ओले पड़े या कीट पतंगे फसल खा जाएं, कोई फिक्र नहीं,
क्योंकि हमने लिया है प्रधानमंत्री फसल बीमा।
बुआई से फसल कटाई तक हर जोखिम का दावा, न्यूनतम प्रीमियम पर अधिकतम भुगतान का वादा।
योजना से हर साल जुड़ रहे हैं पाँच करोड़ से ज्यादा किसान। अब आपकी है बारी।
नजदीकी कृषि कार्यालय, सहकारी समिति, बैंक शाखा, अधिकृत बीमा कंपनी या जन सेवा केंद्र में स्वेच्छा से करा सकते हैं पंजीकरण।
फसल बीमा पोर्टल या फसल बीमा ऐप द्वारा भी कराया जा सकता है पंजीकरण।
प्रधानमंत्री फसल बीमा योजना, आपकी फसलों का संपूर्ण सुरक्षा कवच। कृषि एवं किसान कल्याण मंत्रालय, भारत सरकार।
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ, ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರೇ, ಈಗ ಕೇಳೋಣ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಳಕೆಯ ಮಹತ್ವ ಕುರಿತು ಇಫ್ಕೋ ಸಂಸ್ಥೆಯ ಅಧಿಕಾರಿಗಳಾದ ಜಿ ಗೋವಿಂದರಾಜ್ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಅಂತೇಳಿ ಇವು ಇತ್ತೀಚೆಗೆ ಬಿಡುಗಡೆ ಆದಂಥ ಒಂದು ರಾಸಾಯನಿಕ ಪೋಷಕಾಂಶಗಳಂತ ಹೇಳ್ಬೋದು. ರೈತರಿಗೆಲ್ಲ ಗೊತ್ತಿದೆ, ಈಗ ಎರಡು ವರ್ಷದಿಂದ ಸತತವಾಗಿ ಅಲ್ಲಲ್ಲಿ ರೈತರು ಕೇಳ್ತಾ ಇದ್ದಾರೆ, ನ್ಯಾನೋ ಯೂರಿಯಾವನ್ನು ಬಳಸ್ರಿ, ನ್ಯಾನೋ ಡಿ ಎ ಪಿಯನ್ನು ಬಳಸ್ರಿ ಅಂತಕ್ಕಂಥ ವಿಚಾರ. ಆದರೆ ಈಗಾಗಲೇ ಕೆಲವೊಂದು ಜನ ರೈತರು ಇದನ್ನು ಬಳಸಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಆದರೆ ಭಾಳಷ್ಟು ಜನ ರೈತರು ಇನ್ನೂ ಇದ್ರ ಬಗ್ಗೆ ಹೆಚ್ಚು ವಿಚಾರವನ್ನು ತಿಳ್ಕೊಂಡಿಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ನ್ಯಾನೋ ಡಿ ಎ ಪಿ ಮತ್ತು ನ್ಯಾನೋ ಯೂರಿಯಾ ಅಂದರೆ ಏನು, ಇದರ ಒಂದು ಉಪಯೋಗಗಳು ಎಷ್ಟರ ಮಟ್ಟಿಗಿದ್ದಾವೆ, ಇದನ್ನು ಬಳಸೋದ್ರಿಂದ ಯಾವ ರೀತಿ ಬೆಳೆಗಳ ಮೇಲೆ ಒಳ್ಳೆಯ ಪರಿಣಾಮ ಆಗುತ್ತೆ ಮತ್ತು ರೈತರಿಗೆ ಯಾವ ರೀತಿ ಅಷ್ಟು ಉಪಯುಕ್ತ ಉಪಯುಕ್ತ ಆಗಿದೆ ಅಂತಕ್ಕಂಥ ಹಲವಾರು ವಿಚಾರಗಳನ್ನು ಇದ್ರ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು Indian Farmers Fertilisers Cooperative Limited ಅಂದರೆ ಇಫ್ಕೋ ಕಂಪ್ನಿಯ Raichur ವಿಭಾಗದ ಡೆಪ್ಯೂಟಿ ಫೀಲ್ಡ್ ಮ್ಯಾನೇಜರ್ ಆದಂಥ ಜಿ ಗೋವಿಂದರಾಜ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ಗೋವಿಂದರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ ತಮಗೆ.
ನಮಸ್ಕಾರ ಸರ್.
ಹೇಳಿ, ತಮ್ಮ ಕಂಪ್ನಿ ವತಿಯಿಂದ ಅಂದರೆ ಇಫ್ಕೋ ಕಂಪ್ನಿಯವರು ಈ ನ್ಯಾನೋ ಡಿ ಎ ಪಿ ಮತ್ತು ನ್ಯಾನೋ ಯೂರಿಯಾವನ್ನು ಬಿಡುಗಡೆ ಮಾಡಿದ್ದಾರೆ. ಎಷ್ಟು ವರ್ಷ ಆಯ್ತು ಬಿಡುಗಡೆ ಮಾಡಿ, ಯಾವ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಎರಡು ಎರಡು ಒಂದು ನ್ಯೂಟ್ರಿಯೆಂಟ್ಗಳನ್ನು ರೈತರಿಗಾಗಿ ಯಾವ ಉದ್ದೇಶ ಇಟ್ಕೊಂಡು ಬಿಡುಗಡೆ ಮಾಡಿದರು?
ಇಫ್ಕೋ ವತಿಯಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನ್ಯಾನೋ ರಸಗೊಬ್ಬರಗಳನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಯಿತು. ಮೊದಲು ಬಿಡುಗಡೆ ಮಾಡಿದ್ದು ಇಫ್ಕೋ ನ್ಯಾನೋ ಯೂರಿಯಾ ಅಂತ.
ಹ್ಮ್
ಏನು ಇಲ್ಲಿವರೆಗೂ ನಾವು ಚೀಲಗಳಲ್ಲಿ ಯೂರಿಯಾನ ಉಪಯೋಗಿಸ್ತಿದ್ವಿ. ಮೊದಲು ಐವತ್ತು ಕೆಜಿ ಇತ್ತು, ಆಮೇಲೆ ನಲವತ್ತೈದು ಕೆಜಿ ಮಾಡಿದ್ರು. ಈ ನಲವತ್ತೈದು ಕೆಜಿ ಯೂರಿಯಾನ ಭೂಮಿಗೆ ಹಾಕಿದಾಗ ಏನಾಗ್ತಾ ಇತ್ತು ಅಂತಂದ್ರೆ, ಇದರಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟೇ ಗಿಡಗಳಿಗೆ ತಲುಪ್ತಾ ಇತ್ತು. ಉಳಿದಿದ್ದ ಅರವತ್ತು ಪರ್ಸೆಂಟ್ ಏನಾಗ್ತಾ ಇತ್ತು ಅಂದ್ರೆ, ಆವಿ ಮೂಲಕ ಗಾಳಿಗೆ ಹೋಗೋದು ಅಥವಾ ನೀರ್ ಮೂಲಕ ಕೊಚ್ಕೊಂಡು ಹೋಗೋದು ಇದಾಗ್ತಾ ಇತ್ತು.
ಹ್ಮ್
ಅಂದ್ರೆ ಗಿಡಗಳಿಗೆ ಉಪಯೋಗ ಆಗ್ತಿರ್ಲಿಲ್ಲ. ಇದರಿಂದ ಮಣ್ಣಿನಲ್ಲಿ ಉಪ್ಪಿನ ಅಂಶ ಕೂಡ ಜಾಸ್ತಿ ಆಗ್ತಾ ಇತ್ತು.
ಹ್ಮ್
ಇವೆಲ್ಲವನ್ನ ಗಮನಿಸಿ ಈ ವೇಸ್ಟೇಜ್ ಅನ್ನ ಏನು ಈ ಕಡಿಮೆ ಮಾಡಬೇಕು ಅಂತೇಳಿ ಇಫ್ಕೋದವರು ಅಂದ್ರೆ Indian Farmers Fertiliser Cooperative Limited, ಭಾರತೀಯ ರೈತರ ಸ್ವಂತ ರಸಗೊಬ್ಬರ ಸಹಕಾರ ಸಂಸ್ಥೆ, ಈ ನ್ಯಾನೋ ಯೂರಿಯಾವನ್ನ ಮಾರುಕಟ್ಟೆಗೆ ತರಲಾಯ್ತು.
ಹ್ಮ್ ಹ್ಮ್
ಇದರಿಂದ ಏನು ಅಂತಂದ್ರೆ, ಒಂದು ಚೀಲವನ್ನ ಒಂದು ಬಾಟ್ಲಲ್ಲಿ, ಅಂದ್ರೆ ಒಂದು ಒಂದು ಬಾಟಲ್ ಐದ್ನೂರ ಎಮ್ ಎಲ್ ಅರ್ಧ ಲೀಟರ್ ಬಾಟಲ್ಗೆ ತರಲಾಯ್ತು.
ಹ್ಮ್
ಈ ಇದನ್ನ ನ್ಯಾನೋ ಯೂರಿಯಾವನ್ನ ನಾವು ಸಿಂಪರಣೆ ಮೂಲಕ ಗಿಡಗಳಿಗೆ ಕೊಡಬೇಕು.
ಹ್ಮ್
ಗಿಡಗಳಿಗೆ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಗಿಡಗಳ ರಂಧ್ರಗಳ ಮೂಲಕ, ಗಿಡಗಳ ಮೇಲೆ ಸ್ಟೊಮ್ಯಾಟ ಮುಂತಾದ ರಂಧ್ರಗಳಿರುತ್ತೆ, ಅದ್ರ ಮೂಲಕ ಗಿಡಗಳಿಗೆ ತಲುಪುತ್ತೆ.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ಪರಿಸರದ ನಾಶ ಏನು ಯೂರಿಯಾದಿಂದ ಭೂಮಿಗೆ ಸೇರಿ ಹಾಳಾಗ್ತಿತ್ತಲ್ಲ ಅದು ಉಳಿಯುತ್ತೆ. ಮತ್ತೆ ರೈತರು ಅದನ್ನ ಈಸಿಯಾಗಿ ಬಾಟ್ಲಲ್ಲಿ ಜೇಬಲ್ಲಿ ಇಟ್ಕೊಂಡು ಕೂಡ ಹೊಲಕ್ಕೆ ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಸೊ ನ್ಯಾನೋ ಯೂರಿಯಾದ ಉಪಯೋಗಗಳು ಬಹಳಷ್ಟು ಇದಾವೆ.
ಹ್ಮ್
ಸೊ ಅಂತ ಅದರಿಂದ ನಾವು ಇವೆಲ್ಲವನ್ನ ಯೋಚನೆ ಮಾಡಿ ಮಾರುಕಟ್ಟೆಗೆ ನ್ಯಾನೋ ಯೂರಿಯಾವನ್ನ ಇಫ್ಕೋ ಸಂಸ್ಥೆ ತಗೊಂಡ್ಬಂದಿದೆ ಸರ್.
ಹ್ಮ್ ಈಗ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಒಂದೇ ಉದ್ದೇಶ ಇಟ್ಟುಕೊಂಡು ಬಿಡುಗಡೆ ಮಾಡಿದ್ದಾರೆ. ಇದು ಬೆಲೆ ಅದು ಹೇಗೆ? ಈಗ ನ್ಯಾನೋ ಅಂದ್ರೆ ರೈತರು, ನಮ್ಮ ರೈತರು ಏನ್ ಮಾಡ್ತಿದ್ರು, ಮೊದಲೆಲ್ಲ ಯೂರಿಯಾವನ್ನ ಹಾಕ್ತಾ ಇದ್ರು, ಡಿ ಎ ಪಿಯನ್ನ ಭೂಮಿಗೆ ಹಾಕ್ತಾ ಇದ್ರು. ಇವೆರಡೂ ನೋಡಿದ್ರೆ ಐವತ್ತು ಕೆ ಜಿ ಬ್ಯಾಗ್ ಬರ್ತಿತ್ತು, ಆ ನಂತರ ನಲವತ್ತೈದು ಕೆ ಜಿ ಬ್ಯಾಗ್ ಬಂತಂತೇಳಿ ವಿಚಾರ ಹೇಳಿದಿರ್ತಾವು. ಇವೆರಡು ನೋಡಿದ್ರೆ ಹೇಗೆ ಇದು ಬೆಲೆಯಲ್ಲಿ ವ್ಯತ್ಯಾಸ ಆಗುತ್ತೆ?
ಸರ್, ಈಗ ನಾರ್ಮಲ್ ನೀವೇನು ಚೀಲದಲ್ಲಿ ಬರುವಂತಹ ಯೂರಿಯಾ ಏನಿದೆ ಅದು ಒಂದು ಚೀಲ ನಲವತ್ತೈದು ಕೆಜಿಗೆ ನಿಮಗೆ ಎರಡ್ನೂರ ಅರವತ್ತೇಳು ರೂಪಾಯಿ ಎಂ ಆರ್ ಪಿ ಇದೆ ಸರ್ ಈಗ.
ಹ್ಮ್
ಅದೇ ಡಿ ಎ ಪಿ ಆದ್ರೆ ಹದಿಮೂರು ನೂರ ಐವತ್ತು ರೂಪಾಯಿ ಇದೆ ಸರ್ ಐವತ್ತು ಕೆಜಿ ಚೀಲಕ್ಕೆ.
ಹ್ಮ್
ನ್ಯಾನೋ ಯೂರಿಯಾ ಆದ್ರೆ ನಿಮಗೆ ಎರಡ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಬಾಟ್ಲಿಗೆ ಸಿಗುತ್ತೆ ಸರ್.
ಓಹೋ.
ಅದೇ ನ್ಯಾನೋ ಡಿ ಎ ಪಿ ಆದ್ರೆ ಕೇವಲ ಆರ್ನೂರು ರೂಪಾಯಿಗೆ ಒಂದು ಬಾಟ್ಲ್ ಸಿಗುತ್ತೆ ಸರ್.
ಹ್ಮ್
ಸೊ ನೀವು ಇದನ್ನ ಏನ್ ಮಾಡ್ಬೋದು ಅಂತಂದ್ರೆ ಅಟ್ಲೀಸ್ಟ್ ನಾವೇನ್ ಹೇಳೋದು ಅಂದ್ರೆ ಇದು ಪ್ರಪ್ರಥಮವಾಗಿ ಮಾರ್ಕೆಟಿಗೆ ಬಂದಿರೋದ್ರಿಂದ ಅಟ್ಲೀಸ್ಟ್ ಅರ್ಧವನ್ನ, ಈಗೇನು ಅರ್ಧ ಗೊಬ್ಬರನ ಮಾಮೂಲು ಡಿ ಎ ಪಿ ಮೂಲಕ ಕೊಟ್ಟು ಇನ್ನು ಅರ್ಧ ನ್ಯಾನೋ ಯೂರಿಯಾ ಮತ್ತು nano nano D A P ಮೂಲಕ ಕೊಟ್ಟು ನೋಡ್ರಿ ಅಂತ ಕೇಳ್ಕೊಂತಿದ್ವಿ.
ಹ್ಮ್ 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 ಹ್ಮ್
ಇದರಿಂದ ಏನಾಗುತ್ತೆ, ಅರ್ಧ ಖರ್ಚಾದ್ರೆ ರೈತರಿಗೆ, ಈಗ ಸರ್ಕಾರದ ಉದ್ದೇಶ ಏನಿದೆ ಅಂತಂದ್ರೆ ರೈತರ ಖರ್ಚನ್ನು ಕಡಿಮೆ ಮಾಡಬೇಕು, ಆದಾಯನ ದ್ವಿಗುಣಗೊಳಿಸಬೇಕು ಅಂತೇಳಿ.
ಹೌದು.
ಈ ನಿಟ್ಟಿನಲ್ಲಿ ಇಫ್ಕೋ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಬಹಳ ಸಹಕಾರಿಯಾಗಲಿವೆ ಮತ್ತು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಉತ್ಕೃಷ್ಟತೆ ಉಳ್ಳ ಪೋಷಕಾಂಶ ರೈತರಿಗೆ ಸಿಗಲಿವೆ.
ಹ್ಮ್ ಹ್ಮ್ ಹೇಗೆ ಇದು ತಾವು ಇದನ್ನ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಇದನ್ನ ಕ್ಷೇತ್ರ ಪ್ರಯೋಗಗಳನ್ನ ಮಾಡಿ ಯಾವ ರೀತಿ ಒಳ್ಳೆ ಫಲಿತಾಂಶಗಳು ಬಂದಿದಾವಂತಕ್ಕಂಥ ಖಾತ್ರಿ ಪಡಿಸಿಕೊಂಡು ಬಿಡುಗಡೆ ಆಯ್ತಾ ಹೇಗಿದು?
ಸರ್, ಇದು ಭಾರತದ ಸುಮಾರು ಹನ್ನೊಂದು ಸಾವಿರ ಟ್ರಯಲ್ಗಳನ್ನು ತಗೊಳ್ಳಲಾಗಿದೆ ಸರ್.
ಹ್ಮ್
ಸುಮಾರು ತೊಂಬತ್ತ ಐದು ಬೆಳೆಗಳ ಮೇಲೆ ಆಲ್ಮೋಸ್ಟ್ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಇದನ್ನ ನಾವು ಪ್ರಯೋಗ ಮಾಡಿ ಇದರ ರಿಪೋರ್ಟ್ ಅನ್ನ ತಗೊಂಡು ಇದು F C O fertiliser control order, ಯಾವುದೇ ರಸಗೊಬ್ಬರವನ್ನ ಮಾರುಕಟ್ಟೆಗೆ ತರಬೇಕು ಅಂತಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾದು ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ಅಂತೇಳಿ ಒಂದು ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ನಲ್ಲಿ ಸೇರಿಸಿ ಬಿಡುಗಡೆ ಮಾಡಬೇಕು. ಭಾರತ ಸರ್ಕಾರದಿಂದ ಅಪ್ರೂವಲ್ ತಗೊಂಡ್ರೆ ಬಿಡುಗಡೆ ಮಾಡಿರುವಂತಹ ಮೊದಲ ನ್ಯಾನೋ ಗೊಬ್ಬರಗಳು ಇಫ್ಕೋ ಗೊಬ್ಬರಗಳಾಗಿವೆ. ಇವು nano urea, nano D A P ಆಗಿದೆ.
ಹ್ಮ್ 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 ಇನ್ನ ಈಗ ಮೊದಲನೇದಾಗಿ ನಾವು ನ್ಯಾನೋ ಯೂರಿಯಾಕ್ಕೆ ಬರೋಣ.
ಹಾ,
ಸಾಮಾನ್ಯವಾಗಿ ನಮ್ಮ ರೈತ ಬಾಂಧವರು ಯೂರಿಯಾ ಗೊಬ್ಬರವನ್ನ ಟಾಪ್ ಡ್ರೆಸ್ಸಿಂಗ್ ಮಾಡಲಿಕ್ಕೆ, ಅಂದ್ರೆ ಮೇಲು ಗೊಬ್ಬರವಾಗಿ ಕೊಡ್ಲಿಕ್ಕೆ ಬಳಸ್ತಿರ್ತಾರೆ. ಒಂದ್ ತಿಂಗಳಾದ ನಂತರ ಎಲ್ಲಾ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಹಾಕ್ತಕ್ಕಂಥ ಪದ್ಧತಿ ನಮ್ಮ ರೈತರಲ್ಲಿದೆ. ಈ ನ್ಯಾನೋ ಯೂರಿಯಾಕ್ಕೆ ಬಂದೆ ಬಂದ್ರೆ ಇದನ್ನ ಹೇಗೆ ಬಳಸಬಹುದು ಬೆಳೆಗಳಲ್ಲಿ ನ್ಯಾನೋ ಯೂರಿಯಾವನ್ನ?
ಒಳ್ಳೆ ಪ್ರಶ್ನೆ ಸರ್. ಈಗ ಏನಂದ್ರೆ ಈಗ ಮೊದಲು ಏನು ನಾರ್ಮಲ್ ನಮ್ಮ ಚೀಲದಲ್ಲಿ ಬರುವಂತಹ ಯೂರಿಯಾವನ್ನ ರೈತರು ಹೇಗೆ ಉಪಯೋಗಿಸ್ತಾ ಇದ್ರ, ನೀವು ಹೇಳಿದಾಗೆ ಟಾಪ್ ಡ್ರೆಸ್ಸಿಂಗ್ ಮಾಡೋದಕ್ಕೆ ಮೂವತ್ತು ದಿನ ಆದ್ಮೇಲೆ ಉಪಯೋಗಿಸ್ತಾ ಇದ್ರು.
ಮೂವತ್ತು ದಿನ ಆದ್ಮೇಲೆ ಭೂಮಿ ಮೇಲೆ ಉಗ್ಗಿ ಕುಂಟಿ ಹೊಡಿತಿದ್ರು.
ಭೂಮಿ ಮೇಲೆ ಹೋಗುತ್ತೆ. ಹೌದು ಸರ್, ಕುಂಟೆ ಹೊಡಿತಿದ್ರಲ್ಲ.
ಹೌದು,
ಈಗ ಈ ಗೊಬ್ಬರನ ಏನ್ ಮಾಡ್ಬೇಕು ಅಂದ್ರೆ ಸಿಂಪರಣೆ ಮೂಲಕ ಮಾತ್ರ ಕೊಡ್ಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಮಣ್ಣಿಗೆ ಹಾಕ್ಬಾರ್ದು ಸರ್.
ಹಾಕುವಂಗಿಲ್ಲ.
ಮಣ್ಣಿಗೆ ಹಾಕ್ಬಾರ್ದು. ಮಣ್ಣಿಗೆ ಹಾಕಿದ್ರೆ ವೇಸ್ಟ್ ಆಗುತ್ತೆ. ಇದು ಎಲೆಗಳ ಮೇಲೆ ಬೀಳಬೇಕು. ಮತ್ತೆ ಗಿಡಗಳ ಎಲೆಗಳ ಮಿದ್ರೆ ಮೇಲೆ ಬಿದ್ರೆ ಏನಾಗುತ್ತೆ, ಎಲೆಗಳಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರ್ತವೆ, ಸ್ಟೊಮ್ಯಾಟ ಮುಂತಾದ ರಂಧ್ರಗಳಿರ್ತವೆ.
ಓಹೋ. ಹ್ಮ್ ಹ್ಮ್
ಆ ರಂಧ್ರಗಳ ಮೂಲಕ ಗಿಡದೊಳಗೆ ಹೋಗಿ ಗಿಡದಲ್ಲಿರುವಂತಹ ಒಂದು ಏನು ರಸ ಏನಿರುತ್ತೆ ಅದರಲ್ಲಿ ಸೇರ್ಕೊಳ್ಳುತ್ತೆ ಸರ್. ಇದು ನಾರ್ಮಲ್ ಆಗಿ ಏನಿರುತ್ತೆ, ಎಲೆಗಳಲ್ಲಿ ನಾಲ್ಕು ಪರ್ಸೆಂಟ್ ಯೂರಿಯಾ ಇರುತ್ತೆ ಸರ್, ನೈಟ್ರೋಜನ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದು ಅಲ್ಲಿ ಹೋಗಿ ಸೇರ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಲ್ಲಿಂದ ಎಲ್ಲಾ ಗಿಡಗಳ ಬಾ ಎಲ್ಲಾ ಭಾಗಗಳಿಗೂ ಸಂಚಾರ ಮಾಡಿ, ಹಣ್ಣು ಕಾಯಿ ಎಲ್ಲಾ ಕಡೆಗೂ ಸಂಚಾರ ಮಾಡಿ ಗಿಡಗಳ ಬೆಳವಣಿಗೆಗೆ ಸಹಕಾರ ಮಾಡುತ್ತೆ.
ಹ್ಮ್
ಸೊ ಅದರಿಂದ ಇದನ್ನ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ ದಯವಿಟ್ಟು ಭೂಮಿಗೆ ಹಾಕ್ಬೇಡಿ. ರೈತ ಬಾಂಧವರಲ್ಲಿ ಕೆಲವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ತಗೊಂಡೋಗ್ಬಿಟ್ಟು ನೀರಿಗೆ ಉಗ್ಗೋದು, ನೀರ್ ಅಂದ್ರೆ ಭೂಮಿಗೆ ಹಾಕೋದು ಮಾಡ್ತಾ ಇದಾರೆ. ಅದನ್ನ ಮಾಡಬಾರ್ದು.
ಹ್ಮ್ ಹ್ಮ್
ಇದನ್ನ ಕೇವಲ ಸಿಂಪರಣೆ ಮೂಲಕನೇ ಮಾಡಬೇಕು. ಇದರಿಂದ ಏನಾಗುತ್ತೆ, ಗಿಡಗಳಿಗೆ ಹೆಚ್ಚು ಉಪಯೋಗಕರ ಆಗುತ್ತೆ ಸರ್.
ಅಂದ್ರೆ ಸಾರ್ವಜನಿಕ ಬೆಳೆಗಳಿಗೆ ಸಿಗ್ತದೆ ಅನ್ನೋ ಸಿಂಪರಣೆ ಮಾಡೋದ್ರಿಂದ ಸಿಂಪರಣೆ ಮಾಡ್ತಕ್ಕಂಥ ವಿಧಾನ, ಇದರ ಪ್ರಮಾಣ ಎಷ್ಟೆಷ್ಟು ಹಾಕ್ಬೇಕು ಅದನ್ನ ಸ್ವಲ್ಪ ಹೇಳಿ.
ಹಾ ಹೌದು ಸರ್. ಸೊ ಎಲ್ಲ ಬೆಳೆಗಳು ನೀವು ಯಾವ್ದಾದ್ರು ಬೆಳೆಗಳು ತಗೋಬಹುದು.
ಯಾವ್ಯಾವ ಬೆಳೆಗಳಲ್ಲಿ ಬೇರೆ ಬೇರೆ ಇದೆ ಅಥವಾ ಎಲ್ಲ ಬೆಳೆಗಳು? ಹ್ಮ್
ಈಗ ಏನ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು, ಹತ್ತಿ ಇರ್ಬೋದು, ಹಣ್ಣಿನ ಬೆಳೆಗಳು ಕೂಡ ಇರ್ಬೋದು.
ಹಣ್ಣಿನ ಬೆಳೆಗಳು,
ಗಿಡ ಸ್ವಲ್ಪ ಚೆನ್ನಾಗಿ ಬಹಳ ಚೆನ್ನಾಗಿ ಎಲೆಗಳಿದೆ, ಫೋಲಿಯೇಜ್ ಅಂತ ಏನ್ ಕರಿತೀವಲ್ಲ ಅದು ಬಹಳ ಇದ್ರೆ ಆರ್ ಎಂ ಎಲ್ ಇಂದ ಎಂಟು ಎಂ ಎಲ್ ಕೂಡ ಹಾಕೋಬಹುದು. ಏನೋ ಗಿಡ ಒಂದ್ ಲೀಟರ್ ನೀರಿಗೆ.
ಒಂದ್ ಲೀಟರ್ ನೀರಿಗೆ. ಹ್ಮ್
ಅಥವಾ ಗಿಡಗಳು ಸಣ್ಣವಿದಾವೆ, ಇನ್ನು ಮೂವತ್ತು ದಿನಗಳ ಗಿಡಗಳು ಸಣ್ಣ ಗಿಡ ಅಂದ್ರೆ ನಾಲ್ಕು ಎಂ ಎಲ್ ಒಂದ್ ಲೀಟರ್ ನೀರಿಗೆ ಹಾಕೋಬಹುದು. ಒಂದು ಬಾಟ್ಲ್ ನೀವು ಆ ಲೆಕ್ಕದಲ್ಲಿ ಒಂದು ಅರ್ಧ ಲೀಟರ್ ಬಾಟ್ಲ್ ಒಂದು ಎಕರೆಗೆ ಸಮ ಸರಿ ಹೋಗುತ್ತೆ ಸರ್, ಕರೆಕ್ಟ್ ಆಗಿ ಸಿಂಪರಣೆ ಮಾಡಿದ್ರೆ.
ಓಹೋ ಹ್ಮ್
ಅರ್ಧ ಲೀಟರ್ ಒಂದ್ ಎಕರೆ ಲೆಕ್ಕದಲ್ಲಿ ನೀವು ಉಪಯೋಗಿಸ್ಬೋದು ಸರ್.
ಅಂದ್ರೆ ಎಲ್ಲಾ ಬೆಳೆಗಳಿಗೂ ಅರ್ಧ ಲೀಟರ್ ನ್ಯಾನೋ ಯೂರಿಯಾವನ್ನ ಒಂದು ಎಕರೆಗೆ ಸಿಂಪರಣೆ ಒಂದು ರೆಕಮೆಂಡೇಶನ್ ಎಲ್ಲಾ ಬೆಳೆಗಳಿಗೂ, ಬೇರೆ ಬೆಳೆ ಯಾವುದೇ ಹಂತದಲ್ಲಿದ್ರು.
ಸಿಂಪಲ್. ಹೌದು ಸರ್, ಹೌದು, ಎಲ್ಲ ಬೆಳೆಗಳಿಗೋಸ್ಕರ, ಎಲ್ಲ ಬೆಳೆ. ನಾವೇನ್ ಹೇಳ್ತೀವಿ ಅಂತಂದ್ರೆ ಹೇಳ್ದಂಗೆ ಮೂವತ್ತು ದಿನ ಟಾಪ್ ಡ್ರೆಸ್ಸಿಂಗ್ ಏನ್ ಮಾಡೋ ಟೈಮಲ್ಲಿ ಒಂದು ಸಿಂಪರಣೆ ಮಾಡ್ಬೋದು ಸರ್.
ಹೌದು.
ಅದಾಗಿ ಇಪ್ಪತ್ತು ದಿನ ಅಂದ್ರೆ ನಲವತ್ತೈದರಿಂದ ಐವತ್ತು ದಿನ ಆದಾಗ ಬೆಳೆಗೆ ಇನ್ನೊಂದು ಸಿಂಪರಣೆ ಮಾಡ್ಬೋದು ಸರ್.
ಹ್ಮ್
ಈಗ ಅರವತ್ತು ದಿನದೊಳಗೆ ಮೋಸ್ಟ್ ಆಫ್ the ಏನಿರುತ್ತೆ ಗಿಡಗಳ ಬೆಳವಣಿಗೆ ಏನಿರುತ್ತೆ, ವೆಜಿಟೇಟಿವ್ ಗ್ರೋತ್ ಅಂತ ಏನ್ ಕರಿತೀವಿ ಅದು ನಿಲ್ತೋಗುತ್ತೆ, ಮುಂದೆ ರಿಪ್ರೊಡಕ್ಟಿವ್ ಸ್ಟೇಜ್ಗೆ ಹೋಗುತ್ತೆ.
ಹೌದು ಹೌದು ಮುಂದೆ ಸಿಂಪರಣೆ ಮಾಡೋದು ಉಪಯೋಗ ಮಾಡಬಾರ್ದು, ಅದನ್ನ ಹೆಚ್ಚು ಮಾಡಬಾರ್ದು.
ಮಾಡಬಾರ್ದು ಸರ್, ಹಾ ಮಾಡಬಾರ್ದು ಸರ್.
ಹ್ಮ್ ಇನ್ನ ಇದನ್ನ ಸಿಂಪರಣೆ ಮಾಡೋದ್ರೆ ಯಾವ ರೀತಿ ಮೆಥಡ್, ಹೇಗೆ ಸಿಂಪರಣೆ ಮಾಡಬೇಕು? ಸಿಂಪರಣೆ ಮಾಡಿದೀವಿ, ಮಳೆ ಆಗ್ಬಿಡತ್ತೆ ಅಥವಾ ಏನೇನೋ ಆಗ್ಬಿಡ್ತಾವ, ಅದು ಪರಿಣಾಮ ಆಗತ್ತಂತ.
ಸಿಂಪರಣೆ ಮಾಡಿ ಅಟ್ಲೀಸ್ಟ್ ಎಂಟರಿಂದ ಹತ್ತು ಗಂಟೆವರೆಗೂ ಮಳೆ ಆಗ್ಬಾರ್ದು ಸರ್.
ಹ್ಮ್
ಅದರಿಂದ ಏನಾಗುತ್ತೆ ಅಂತಂದ್ರೆ ಎಲೆಗಳ ಮೇಲೆ ಬಿದ್ದಿದ್ದು ಒಳಗೆ ಇಳೋದಕ್ಕೆ ಇದು ಇದರಲ್ಲಿ ಏನಿದೆ ಅಂತಂದ್ರೆ ನ್ಯಾನೋ ಪಾರ್ಟಿಕಲ್ ಅಂತಂದ್ರೆ ಗೊತ್ತಿರ್ಬೋದು, ಅತಿ ಸೂಕ್ಷ್ಮವಾದ ಈಗ ಏನ್ ಯೂರಿಯಾ ಇದೆ ಅದನ್ನ ಅತಿ ಸೂಕ್ಷ್ಮವಾಗಿ ಮಾಡಿ ಒಂದು ಪಾಲಿಮರ್ ಕೋಟಿಂಗ್ ಅಂತ ಮಾಡ್ತೀವಿ ಸರ್. ಅದೇನಾಗುತ್ತೆ ಅಂತ ಇದೇ ಪಾರ್ಟಿಕಲ್ಗಳು ಈಗ ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ಸಣ್ಣ ಪುಡಿನ ನೀರೊಳಗೆ ಹಾಕಿದ್ರೆ ತಳದೊಳಗೆ ಸೆಟ್ಲ್ ಆಗುತ್ತೆ.
ಹ್ಮ್
ಅದು ಸೆಟ್ಲ್ ಆಗಬಾರ್ದು, ನೀರಲ್ಲಿ ಹಾಗೆ ಕರಗಿರ್ಬೇಕು.
ಹ್ಮ್
ಅದು ಗಿಡಗಳಿಗೆ ಈಸಿಯಾಗಿ ಏನಾಗುತ್ತೆ, ಗಿಡಗಳ ಒಳಗೆ ಹೋಗ್ಬೇಕಲ್ಲ ರಂಧ್ರಗಳ ಮೂಲಕ.
ಹೌದು.
ಅದಕ್ಕಾಗಿ ಇದನ್ನ ಪಾಲಿಮರ್ ಇಂದ ಒಂದು ಕೋಟ್ ಮಾಡಿ ಬಿಟ್ಟಿರ್ತೀವಿ ಸರ್.
ಹ್ಮ್
ಅದರಿಂದ ಇದನ್ನ ಏನ್ ಮಾಡ್ಬೋದು ಅಂದ್ರೆ ಸಿಂಪರಣೆ ಮಾಡಿದಾಗ ಇದು ನೈಂಟಿ ಪರ್ಸೆಂಟ್ ನೀವು ಹೊಡೆದ ಒಂದ್ ಗಂಟೆ ಒಳಗೇನೆ ಗಿಡಗಳ ಒಳಗೆ ಸೇರಿರುತ್ತೆ.
ಹ್ಮ್
ಬಟ್ ನಾವೇನ್ ಹೇಳ್ತೀವಿ ಅಂದ್ರೆ ಅಟ್ಲೀಸ್ಟ್ ಒಂದು ನಾಲ್ಕೈದು ಗಂಟೆವರೆಗೂ ಮಳೆ ಬರದೇ ಇದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಈ ಅದಕ್ಕೆ ಏನ್ ಹೇಳ್ತೀವಿ ರೈತರಿಗೆ ಅಂತಂದ್ರೆ ಮಳೆ ಬರೋ ಮುನ್ಸೂಚನೆ ಇದ್ರೆ ತಡೆದು ನಂತರ ಸಿಂಪರಣೆ ಮಾಡೋದು ಬಹಳ ಒಳ್ಳೇದು
ಹ್ಮ್ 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 ಮತ್ತು ವಿಶೇಷವಾಗಿ ಏನಾದರೂ ನ್ಯಾನೋ ಯೂರಿಯಾವನ್ನ ಸಿಂಪರಣೆ ಮಾಡುವಾಗ ಮುನ್ನೆಚ್ಚರಿಕೆಗಳನ್ನು ತಗೋಬೇಕಾ ಅಥವಾ ಯಾವ ರೀತಿ ಸಿಂಪರಣೆ ಮಾಡೋದು ಒಳ್ಳೇದಂತಿರ್ತಾವು, ಹೇಗೆ ಇದನ್ನ ಎಚ್ಚರಿಕೆನ ತಗೋಬೇಕು ಇಲ್ಲಿ?
ಸರ್. ಇದು ನಾರ್ಮಲ್ ಸ್ಪ್ರೇಯರ್ಗಳಲ್ಲಿ ಸಿಂಪರಣೆ ಮಾಡ್ಬೋದು.
ಹ್ಮ್
ಇದು ಇದನ್ನ ಆಲ್ರೆಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತೆ ಏನು ಒ ಇ ಸಿ ಡಿ ಅಂತ ಏನ್ ಕರಿತೀವಿ, ಆರ್ಗನೈಸೇಷನ್ ಫಾರ್ ಎನ್ವಿರಾನ್ಮೆಂಟ್ ಸೇಫ್ಟಿಗೆ ಏನಿದೆಯಲ್ಲ ಆ ಡಿಪಾರ್ಟ್ಮೆಂಟ್ ಗಳಿಂದ ಅಪ್ರೂವಲ್ ತಗೊಂಡಿದ್ದೀವಿ. ಇದು ಯಾವುದೇ ರೀತಿ ಮನುಷ್ಯನಿಗೆ ವಿಷಕಾರಿ ಅಲ್ಲ, ಜಂತುಗಳಿಗೆ ವಿಷಕಾರಿ ಅಲ್ಲ.
ಅಲ್ಲ.
ಇದು ಮೈ ಮೇಲೆ ಬಿದ್ರೆ ಅಥವಾ ಒಳಗ್ ಸೇರ್ಸಿದ್ರು ಕೂಡ ಸೇವಿಸಿದ್ರು ಕೂಡ ಏನು ಹಾನಿ ಆಗೋದಿಲ್ಲ.
ಹ್ಮ್ ಹ್ಮ್
ಅದರಿಂದ ಇದು ಕೆಮಿಕಲ್ ಅಂದ್ರೆ ಏನು ಪೆಸ್ಟಿಸೈಡ್ ತರ, ಕೀಟನಾಶಕಗಳ ತರ ಆಗ್ಲಿ ಶಿಲೀಂಧ್ರನಾಶಕಗಳ ತರ ಆಗಿ ವಿಷಕಾರಿ ಅಲ್ಲ.
ಹ್ಮ್ ಹ್ಮ್
ಇದು ಪೋಷಕಾಂಶ ಆಗಿರೋದ್ರಿಂದ ನೀವು ನಾರ್ಮಲ್ ಆಗಿ ಸಿಂಪರಣೆ ಮಾಡ್ಬೋದು ಸರ್.
ಹ್ಮ್
ಸಿಂಪರಣೆ ಮಾಡೋದಕ್ಕಿಂತ ಮೊದ್ಲೇನಪ್ಪಾ ಅಂತಂದ್ರೆ ಸಿಂಪರಣೆ ಮಾಡಿದ್ದು ಎಲೆಗಳ ಮೇಲೆ ಬೀಳೋ ತರ ನೋಡ್ಕೋಬೇಕು ಸರ್, ಭೂಮಿಗೆ ಬೀಳಬಾರ್ದು ಒಂದನೇದು.
ನೋಡ್ಕೋಬೇಕು. ಹೌದೌದು. ಹ್ಮ್
ಎರಡನೇದೇನಪ್ಪಾ ಅಂದ್ರೆ ಮಳೆ ಬೀಳೋ ಅಂತಹ ಸ್ಥಿತಿ ಇದ್ರೆ ದಯವಿಟ್ಟು ತಡೆದು ನಂತರ ಮಳೆ ಆದ್ಮೇಲೆ ಸಿಂಪರಣೆ ಮಾಡೋದು ಬಹಳ ಒಳ್ಳೇದು
ಹ್ಮ್ ಈಗ ಒಮ್ಮೊಮ್ಮೆ ರೈತರು ತರ್ತಾರೆ nano D A P, nano urea ತಂದು ಬಿಡ್ತಾರೆ, ಆದರೆ ತಂದು ಮನೆಯಲ್ಲಿ ಇಟ್ಬಿಡ್ತಾರೆ. ಇದ್ರ ಮೇಲೆ ಆದ್ರೂ ನೀವು ಎಕ್ಸ್ಪೈರ್ ಇರುತ್ತಾ, ತಂದು ಎಷ್ಟು ದಿವಸ ಬಳಸ್ಬೋದು ಅಂತೇಳಿ?
ಸರಿ. ಈಗ ಏನು ಈ ಹೊಸ ಮಾರ್ಕೆಟ್ಗೆ ಬರುವಂತಹ ನ್ಯಾನೋ ಉತ್ಪನ್ನಗಳಿಗೆ ಎರಡು ವರ್ಷ ಎಕ್ಸ್ಪೈರಿ ಡೇಟ್ ಇದೆ ಸರ್, ಎರಡು ವರ್ಷ ಇದೆ ಸರ್.
ಎರಡು ವರ್ಷ. ಹ್ಮ್
ಅದರಿಂದ ಏನೂ ತೊಂದರೆ ಇಲ್ಲ ಸರ್, ತಗೊಂಬಂದು ಇಟ್ಕೋಬಹುದು, ಎರಡು ವರ್ಷದವರೆಗೂ ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೋಬಹುದು.
ಹ್ಮ್ ಹ್ಮ್ ಇನ್ನ ನ್ಯಾನೋ ಡಿ ಎ ಪಿಗೆ ಬರೋಣ.
ಹಾ ಸರ್.
ನ್ಯಾನೋ ಡಿ ಎ ಪಿಯನ್ನ ಯಾವ್ಯಾವ ಹಂತದಲ್ಲಿ ಇದನ್ನ ಸಿಂಪರಣೆ ಮಾಡಬೇಕು, ಪ್ರಮಾಣ ಎಷ್ಟು, ಯಾವ್ಯಾವ ಬೆಳೆಗಳ ಸಿಂಪರಣೆಯನ್ನ ತಾವು ಅಧಿಕೃತವಾಗಿ ಘೋಷಣೆ ಮಾಡಿದ್ದೀರಿ?
ಸರ್ ಎಲ್ಲ ಇದು ಕೂಡ ಅಷ್ಟೇ, ನ್ಯಾನೋ ಡಿ ಎ ಪಿ ಕೂಡ ಎಲ್ಲ ದ್ವಿದಳ ಧಾನ್ಯ, ಏಕದಳ ಧಾನ್ಯ ಮತ್ತು ಹಣ್ಣಿನ ಗಿಡಗಳು, ಹತ್ತಿ, ಕಮರ್ಷಿಯಲ್ ಕ್ರಾಪ್ಸ್ ಅಂತ ವಾಣಿಜ್ಯ ಬೆಳೆಗಳು ಕೂಡ ಸಿಂಪರಣೆ ಮಾಡ್ಬೋದು. ಇದರಲ್ಲಿ ಎಂಟು ಮತ್ತು ಹದಿನಾರು, ಎಂಟು ಸಾರಜನಕ, ಹದಿನಾರು ರಂಜಕ ಇರುತ್ತೆ, ಎಂಟು ಹದಿನಾರು ಇರುತ್ತೆ. ಇದು ಕೂಡ ನಾವು ಏನ್ ಹೇಳ್ತೀವಿ ಅಂತಂದ್ರೆ ಇದನ್ನ ಸೀಡ್ ಟ್ರೀಟ್ಮೆಂಟ್ ಅಂದ್ರೆ ಬೀಜಗಳ ಸಂಸ್ಕರಣೆ ಅಂದ್ರೆ ಐದು ಎಮ್ ಎಲ್ ಒಂದು ಲೀಟರ್ಗೆ ಹಾಕ್ಬಿಟ್ಟು ನೀವು ಒಂದು ಕೆಜಿ ಬೀಜನ ಅದರಲ್ಲಿ ಒಂದು ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷ ನೆನೆಸಿಟ್ಟು ನಂತರ ಬಿತ್ತನೆ ಮಾಡಿದ್ರೆ ಏನಾಗುತ್ತೆ, ಬೀಜಗಳು ಮೊಳಕೆ ಹೊಡೆದ ತಕ್ಷಣ ಅದಕ್ಕೆ ಡಿ ಎ ಪಿ ಸಿಗುತ್ತೆ, ನ್ಯಾನೋ ಡಿ ಎ ಪಿ ಸಿಗೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ, ರೋಬಸ್ಟ್ ಆಗಿ ಬೆಳೀತವೆ.
ಹ್ಮ್ ಹ್ಮ್
ಅದರಿಂದ ಇಂಥ ಲಾಭ ಇದೆ. ಅದ್ರ ಜೊತೆಲಿ ನೀವು ಸೇಮ್ ಇದು ಹೆಂಗ್ ಹೇಳಿದ್ವಲ್ಲ ನ್ಯಾನೋ ಯೂರಿಯಾ ತರನೇ ಫೋಲಿಯೇಜ್ ಬಂದ ಮೇಲೆ ಅಂದ್ರೆ ಗಿಡಗಳ ಎಲೆಗಳು ಬಂದ ಮೇಲೆ ಅಂದ್ರೆ ಮೂವತ್ತು ದಿನಗಳಲ್ಲಿ ನಾರ್ಮಲ್ ಆಗಿ ಎಲೆಗಳು ಬಹಳ ಚೆನ್ನಾಗಿ ಬರ್ತವೆ. ಮೂವತ್ತು ದಿನಗಳ ನಂತರ ಬಿತ್ತನೆ ಮಾಡಿ ಮೂವತ್ತು ದಿನ ಆದ್ಮೇಲೆ ಸಿಂಪರಣೆ ಮಾಡಬಹುದು ಸರ್.
ಹ್ಮ್
ಇದು ಕೂಡ ಐದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಸಿಂಪರಣೆ ಮಾಡ್ಕೋಬಹುದು.
ಹ್ಮ್ ಒಂದು ಎಕರೆಗೆ ಎಷ್ಟು ಇದು? ಒಂದು ಬಾಟಲ್?
ಇದು ಒಂದು ಬಾಟ್ಲು ಸರ್, ಅರ್ಧ ಲೀಟರ್ ಒಂದು ಬಾಟ್ಲು ಸಾಕಾಗುತ್ತೆ ಸರ್, ಸಾಕಾಗುತ್ತೆ ಸರ್.
ಒಂದು ಬಾಟಲ್ ಅಷ್ಟು ಸಾಕು. ಇದ್ರ ಬೆಲೆ ತಾವು ಹೇಳ್ದಂಗೆ ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿ ಸರ್ ಅರ್ಧ ಲೀಟರ್ಗೆ.
ಹ್ಮ್ ಇದನ್ನು ಸಹ ಒಂದು ನೀರಿನ ಪ್ರಮಾಣ ಬೇರೆ ಬೇರೆ ಆದ್ರೂ ನಡೀತಿ. ಈಗ ನೋಡ್ರಿ, ಬ ಮೈಕ್ರೋ ಸ್ಪ್ರೇಯರ್ಗಳನ್ನ ಯೂಸ್ ಮಾಡ್ತಿರ್ತಾರೆ, ದೊಡ್ಡ ಸ್ಪ್ರೇಯರ್ಗಳು ಬೇರೆ ಬೇರೆ ಆಗಿರ್ತವೆ.
ಹೌದು ಸರ್, ಹೌದೌದು. ಈಗ ಡ್ರೋನ್ ಕೂಡ ಬಂದಿದೆ ಸರ್.
ಡ್ರೋನ್ ಸ್ಪ್ರೇಯರ್ ಬಂದಿದೆ.
ಹೌದು ಸರ್, ಹೌದು.
ಹ್ಮ್
ಡ್ರೋನ್ ಆದ್ರೆ ನಿಮ್ಗೆ ಹತ್ತು ಲೀಟರ್ ನೀರು ಒಂದ್ ಎಕರೆಗೆ ಸಾಕಾಗುತ್ತೆ ಸರ್,
ಹೌದು, ಹತ್ತು ಲೀಟರ್ ನೀರಿನಲ್ಲಿ ಒಂದು ಅರ್ಧ ಲೀಟರ್ ಹಾಕಿ ಸಿಂಪರಣೆ ಮಾಡಿ ಹೋಗ್ಬಿಡತ್ತೆ.
ಸಿಂಪರಣೆ ಮಾಡಬಹುದು. ಹೌದು ಸರ್, ಅದು ಈಸಿ, ಬಹಳ ಸುಲಭ ಆಗುತ್ತೆ
ಹ್ಮ್ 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 ಹೇಗೆ ಇದನ್ನ ರೈತರಿಗೆಲ್ಲ ಪ್ರಚಾರ ಇರ್ಬೋದು, ರೈತರು ಯಾವ ರೀತಿ ಇದನ್ನ ಪರಿಶೀ ಮಾಡ್ಕೊಂಡಿದ್ದಾರೆ, ರೈತರ ಒಂದು ಅಭಿಪ್ರಾಯದಲ್ಲಿ ಯಾವ ರೀತಿ ರೈತರು ಮುಂದೆ ಬರ್ತಾರೆ ಬಳಸ್ಲಿಕ್ಕೆ ಇದು?
ಸರ್. ಈ ವರ್ಷ ಏನು ಕಳೆದ ಮೂರು ವರ್ಷದಿಂದ ನಾವು ರಾಯಚೂರಲ್ಲಿ ನ್ಯಾನೋ ಯೂರಿಯಾ ಮತ್ತೆ ನ್ಯಾನೋ ಡಿ ಎ ಪಿನ ಮಾರಾಟ ಮಾಡ್ತಾ ಇದ್ದೀವಿ. ಇದು ನಾಲ್ಕನೇ ವರ್ಷ ಆಗಿದೆ. ರೈತರಿಗೆ ಇನ್ನೂ ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಎಜುಕೇಶನ್ ಅಂತ ಅಂದ್ರೆ ಅವ್ರಿಗೆ ತಿಳುವಳಿಕೆಯನ್ನು ಕೊಡೋ ಅವಶ್ಯಕತೆ ಇದೆ. ಇಂತ ಇದ್ ಇದು ಈ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ರೈತರ ಸಭೆಗಳನ್ನು ಮಾಡ್ತಾ ಇದ್ದೀವಿ, ರೈತರಿಗೆ ಹೇಳ್ತಾ ಇದ್ದೀವಿ ಇದರಿಂದ ಉಪಯೋಗ ಇದೆ ಅಂತೇಳಿ.
ಹ್ಮ್ ಹ್ಮ್
ಯಾವುದೇ ಹೊಸ ಮಾರ್ ಉತ್ಪಾದನೆ ಮಾರ್ಕೆಟ್ಗೆ ಬಂದಾಗ ಸ್ವಲ್ಪ ಒಪ್ಕೊಳ್ಳೋದು ಕಷ್ಟ.
ಹ್ಮ್ ಹ್ಮ್ ಹೌದೌದು.
ಆದ್ರೆ ಈಗ ರೈತರು ಬಹಳಷ್ಟು ರೈತ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರೈತರು ಆಲ್ರೆಡಿ ಉಪಯೋಗಿಸ್ತಾ ಇದ್ದಾರೆ. ಬಹಳಷ್ಟು ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಸರ್, ಸಿಂಪರಣೆ ಮಾಡಿದ್ವಿ. ಒಂದೊಂದ್ಸಲಿ ಏನಾಗುತ್ತೆ ಸರ್, ಭೂ ಮಳೆ ಬರೋದಿಲ್ಲ, ಭೂಮಿಲಿ ತೇವಾಂಶ ಬಹಳ ಕಡಿಮೆ ಇರುತ್ತೆ, ಭೂಮಿಗೆ ಗೊಬ್ಬರ ಹಾಕಿದ್ರೆ ಕರಗೋದಿಲ್ಲ.
ಹ್ಮ್ ಹೌದು.
ಅವಾಗ ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಗಿಡಗಳನ್ನ ಉಳಿಸ್ಕೋಬೇಕು ಅಂದ್ರೆ ನೀರಿನ ಜೊತೆ ಗೊಬ್ಬರ ಹಾಕಿ ಮೇಲ್ಗಡೆ ಸಿಂಪರಣೆ ಮಾಡೋದ್ರಿಂದ ಏನಾಗುತ್ತೆ, ಗಿಡಗಳ ಚಿಗುರು ಚೆನ್ನಾಗಿ ಬರುತ್ತೆ, ಗಿಡ ಚೆನ್ನಾಗಿರುತ್ತೆ.
ಹ್ಮ್
ಮತ್ತೆ ನೀರ್ ಬಿಟ್ಟಾಗ ಏನಾಗುತ್ತೆ, ಗಿಡ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಹೌದು.
ಅಂತ ಸಂದರ್ಭದಲ್ಲಿ ಬಹಳಷ್ಟು ಉಪಕಾರಿಯಾಗಿದೆ ಈಗ ಏನು ನೀರಿನ ಅಂಶ ಕಡಿಮೆ ಇದ್ದಾಗ.
ಹ್ಮ್ ಹ್ಮ್
ಈಗ ಇದ್ರ ಜೊತೆಲಿ ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ, ಈಗ ನಾವು ನ್ಯಾನೋ ಪ್ಲಸ್ ಅಂತ ಹೇಳಿ ಒಂದು ಹೊಸ ನ್ಯಾನೋ ಯೂರಿಯಾ ಪ್ಲಸ್ ಅಂತ ಹೊಸ ಉತ್ಪಾದನೆಯನ್ನು ಕೂಡ ತಂದಿದ್ದೀವಿ ಸರ್.
ಹ್ಮ್ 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 ಹ್ಮ್
ಇದರಲ್ಲಿ ಇಪ್ಪತ್ತು ಪರ್ಸೆಂಟ್, ಇಲ್ಲಿವರೆಗೂ ನಾಲ್ಕು ಪರ್ಸೆಂಟ್ ಏನು ನೈಟ್ರೋಜನ್ ಇರ್ತಿತ್ತಲ್ಲ, ಈಗ ಏನಾಗಿದೆ ಇಪ್ಪತ್ತು ಪರ್ಸೆಂಟ್ ಯೂರಿಯಾ ಇದೆ ಸರ್ ಇದರಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಇನ್ನೂ ಹೆಚ್ಚು ಕಾನ್ಸಂಟ್ರೇಷನ್ ಇರೋದ್ರಿಂದ ನೀವು ಸಿಂಪರಣೆ ಮಾಡಿದ ತಕ್ಷಣ ಒಳ್ಳೆ ಹಸಿರು ಗಿಡಗಳು ಹಸಿರಾಗ್ತವೆ, ಗಿಡಗಳಲ್ಲಿ ಬೆಳವಣಿಗೆ ಚೆನ್ನಾಗಾಗುತ್ತೆ ಸರ್.
ಹ್ಮ್ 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 ಈಗ ಬೀಜೋಪಚಾರ ಅಂತ ಹೇಳಿದಿರ್ತಾವು, ನ್ಯಾನೋ ಒಂದು ಡಿ ಎ ಪಿ ಬೀಜೋಪಚಾರ ಎಲ್ಲಾ ಒಂದು ಬೆಳೆಗಳಲ್ಲಿ ಬೀಜೋಪಚಾರ ಮಾಡ್ಬೋದಾ ಹೇಗೆ ಇದನ್ನ?
ಹೌದು ಸರ್, ಡಿ ಎ ಪಿ. ಹೌದು ಸರ್, ಹೌದು ಸರ್, ಎಲ್ಲಾ ಬೆಳೆಗಳಲ್ಲೂ ಕೂಡ ಬೀಜೋಪಚಾರ ಮಾಡ್ಬೋದು. ನೀವು ಹತ್ತಿ ಬೀಜಗಳು, ಈಗೇನು ತೊಗರಿ ಬೀಜಗಳು ಬಿತ್ತನೆ ಮಾಡ್ತಾ ಇರ್ತೀರಾ, ಎಲ್ಲಾ ಬೀಜಗಳನ್ನು ಏನ್ ಮಾಡ್ಬೋದು ಅಂತಂದ್ರೆ ಒಂದು ಐದ್ ಎಮ್ ಎಲ್ ಅನ್ನ ಒಂದು ಲೀಟರ್ ಅಲ್ಲಿ ಐದ್ M L nano D A ಪಿನ ಒಂದು ಲೀಟರ್ ನೀರಲ್ಲಿ ಹಾಕಿ ಕರಗಿಸಿ ಆ ಬೀಜವನ್ನ ಮೂವತ್ತರಿಂದ ನಲವತ್ತು ನಿಮಿಷ ಒಂದು ಗಂಟೆ ಇಟ್ಟರು ಏನಾಗೋದಿಲ್ಲ.
ಹ್ಮ್
ಇಟ್ಟು ಬಿಟ್ಟು ನಂತರ ತಾವು ಬಿತ್ತನೆ ಮಾಡಿದ್ರೆ ಏನಾಗುತ್ತೆ, ಆ ನ್ಯಾನೋ ಡಿ ಎ ಪಿ ಗಿಡಗಳಿಗೆ ಬೆಳವಣಿಗೆ ಹಂತದಲ್ಲಿ ಅಂದ್ರೆ ಮೊಳಕೆ ಹೊಡೆದ ಹಂತದಲ್ಲೇ ಸಿಗೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ ಸರ್.
ಹ್ಮ್ ಅಂದ್ರೆ ಮುಖ್ಯವಾಗಿ ಈ ಒಂದು ರಾಸಾಯನಿಕ ಗೊಬ್ಬರಗಳು ವಿಶೇಷವಾಗಿ ಡಿ ಎ ಪಿ ಹಾಕೋದ್ರಿಂದ ಯಾವ ರೀತಿ ಆ, ಭೂಮಿಯಲ್ಲಿ ಕೆಲವೊಮ್ಮೆ ಉಳಿತತೆ ಡಿ ಎ ಪಿ ಅಂತ ಹೇಳ್ತಾರೆ, ಸರಿಯಾಗಿ ಬೆಳೆಗೆ ಸಿಗೋದಿಲ್ಲ ಅಂತ ಹೇಳ್ತಿರ್ತಾರೆ.
ಹೌದು
ಆ ಒಂದು ಕೆಟ್ಟ ಪರಿಣಾಮವನ್ನ ಎದುರಿಸಲಿಕ್ಕೆ ನ್ಯಾನೋ ಡಿ ಎ ಪಿ ಬಳಸೋದು ಸೂಕ್ತ ಅಂತಿರ್ತಾವು.
ಹೌದು ಸರ್. ಈಗ ನ್ಯಾನೋ ಡಿ ಎ ಪಿ ಕೂಡ ಏನಿದೆ sir, normal D A P ಭೂಮಿಗೆ ಹಾಕಿದಾಗ ಅದು ಕೂಡ ಅಷ್ಟೇ ಸರ್, ನಲವತ್ತರಿಂದ ಐವತ್ತು ಪರ್ಸೆಂಟ್ ಗಿಡಗಳಿಗೆ ತಲುಪುತ್ತೆ, ಇನ್ನೊಂದು ಐವತ್ತು ಪರ್ಸೆಂಟ್ ಭೂಮಿಲೇ ಉಳ್ಕೊಂಡ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹೌದು.
ನಾರ್ಮಲ್ ಆಗಿ ಡಿ ಎ ಪಿ ಹಂಗೆ ಆಗುತ್ತೆ, ಅದ್ರಲ್ಲಿ ಏನು ರಂಜಕ ಏನಿರುತ್ತಲ್ಲ ಎಲ್ಲಾ ಗಿಡಗಳಿಗೆ ತಲುಪೋದಿಲ್ಲ.
ಹ್ಮ್
ಏನಾಗುತ್ತೆ, ವರ್ಷ ವರ್ಷ ಡಿ ಎ ಪಿ ಹಾಕ್ತಾ ಹಾಕ್ತಾ ಹೋದಾಗ ವರ್ಷ ವರ್ಷ ಏನಾಗುತ್ತೆ, ಮಣ್ಣಿನಲ್ಲಿ ಡಿ ಎ ಪಿ ಅಂಶ ಜಾಸ್ತಿ ಆಗ್ತಾ ಇರುತ್ತೆ, ರೈತರು ಅದನ್ನು ಗಮನಿಸೋದಿಲ್ಲ, ಉಪ್ಪಿನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
ಉಪ್ಪಿನ ಅಂಶ ಜಾಸ್ತಿ ಬಂದ್ಬಿಡುತ್ತೆ ಮೊನ್ನೆ. ಹೌದು.
ಇದರಿಂದ ಏನಾಗುತ್ತೆ, ಮಣ್ಣಿನ ಆರೋಗ್ಯ ಹಾಳಾಗ್ತಾ ಇರುತ್ತೆ.
ಹ್ಮ್
ಇದನ್ನ ನಾವು ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತಂದ್ರೆ, ನ್ಯಾನೋ ಡಿ ಎ ಪಿಯನ್ನ ನಾವು ಸಿಂಪರಣೆ ಮಾಡೋದ್ರಿಂದ ಗಿಡಗಳಿಗೆ ಡೈರೆಕ್ಟ್ ಆಗಿ ಎಲೆಗಳ ಮೇಲೆ ಕೊಡೋದ್ರಿಂದ ಏನಾಗುತ್ತೆ, ಗಿಡಗಳು ಎಲ್ಲವನ್ನು ಹೀರ್ಕೊಳ್ತವೆ, ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಭಾಗವನ್ನ ಹೀರ್ಕೊಂತವೆ, ಗಿಡಗಳು ಆರೋಗ್ಯವಾಗಿ ಬೆಳೀತವೆ. ಇದರಿಂದ ಮಣ್ಣಿನಲ್ಲಿ ಸೇರುವಂತ ಡಿ ಎ ಪಿ ಅಂಶ ಕೂಡ ಕಡಿಮೆ ಆಗುತ್ತೆ, ಮಣ್ಣು ಕೂಡ ಆರೋಗ್ಯವಾಗಿರುತ್ತೆ, ಗಿಡಗಳು ಕೂಡ ಆರೋಗ್ಯವಾಗಿರುತ್ತೆ.
ಹ್ಮ್
ಯೂರಿಯಾದಲ್ಲಿ ಏನಾಗುತ್ತೆ ಸರ್, ನೀವು ಯೂರಿಯಾ ಸಿಂಪರಣೆ ಮಾಡಿದ ತಕ್ಷಣ ಏನಾಗುತ್ತೆ, ನಾರ್ಮಲ್ ಯೂರಿಯಾ ನಿಂಗೆ ಎರಚ್ತಿರಲ್ಲ, ಒಂದು ಎಕರೆಗೆ ಐವತ್ತು ಐವತ್ತು ಕೆಜಿ ಎರಚುತ್ತಿದ್ದಂಗೆ ಗಿಡಗಳು ಹಸಿರಾಗ್ತವೆ. ಹಸಿರಾದಾಗ ಏನಾಗುತ್ತೆ, ಕೀಟಗಳು ಇರ್ತಾವಲ್ಲ ಸರ್ ಸುತ್ತ, ಗಿಡಗಳು ಏನಾಗುತ್ತೆ ಮೆತ್ತಗಾಗ್ತವೆ, ಏನ್ ಸಕ್ಯುಲೆಂಟ್ ಅಂತ ಏನ್ ಕರಿತೀವಲ್ಲ ಹಂಗಾಗೋದ್ರಿಂದ ಹುಳುಗಳು ಕೂಡ ಬಹಳ ಬರ್ತವೆ ಎಲೆಗಳಿಗೆ, ಗಿಡಗಳಿಗೆ.
ಹೌದು. ಹ್ಮ್ ಮೆತ್ತಗಾಗತ್ತೆ. ಹೌದು. ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಅವಾಗ ಮತ್ತೆ ಕೀಟನಾಶಕಗಳನ್ನ ಸಿಂಪರಣೆ ಮಾಡ್ಬೇಕಾಗತ್ತೆ.
ಹ್ಮ್
ಈಗ ನ್ಯಾನೋ ಯೂರಿಯಾ ಕೊಡೋದ್ರಿಂದ ಏನಾಗುತ್ತೆ, ಗಿಡಗಳಲ್ಲಿ ವ್ಯಾಕ್ಯೂಲ್ ಅಂತ ಇರುತ್ತೆ, ಅದ್ರೊಳಗೆ ಇದು ಹೋಗಿ ಸೇರ್ಕೊಳ್ಳುತ್ತೆ ನ್ಯಾನೋ ಯೂರಿಯಾ. ಅವಶ್ಯಕತೆ ಎಷ್ಟಿರುತ್ತಲ್ಲ ಅಷ್ಟೇ ಗಿಡಗಳಿಗೆ ಸಿಗುತ್ತೆ, ಬಹಳಷ್ಟು ಹಸಿರಾಗೋದಿಲ್ಲ. ನ್ಯಾನೋ ಯೂರಿಯಾ ಹೊಡೆಯೋದ್ರಿಂದ ಏನಾಗುತ್ತೆ, ಗಿಡಗಳು ಬಹಳ ಹಸಿರಾಗೋದಿಲ್ಲ. ಎಷ್ಟು ಗಿಡಗಳಿಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಗಿಡಗಳಿಗೆ ಸಾರಜನಕವನ್ನು ಒದಗಿಸಿ ಕೀಟಗಳಿಂದ ಕೂಡ ರಕ್ಷಣೆ ಸಿಗುವಂತ ಕೆಲಸ ಆಗುತ್ತೆ ಸರ್ ಇಲ್ಲಿ.
ಹ್ಮ್ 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 ತಾವು ಏನಾದರೂ ಆರ್ಥಿಕ ವಿಶ್ಲೇಷಣೆಯನ್ನ ಮಾಡಿದಿರಿ? ಈಗ ಒಂದು ಐವತ್ತು ಕೆ ಜಿ ಬ್ಯಾಗ್ ಅದು ನಲವತ್ತೈದು ಕೆ ಜಿ ನ್ಯಾನೋ you ಈಗ ನ್ಯಾನೋ you urea ಅಂತ ಬಂದಿದೆ, ಬೇವು ಲೇಪಿತ ಯೂರಿಯಾ ಬಂತು ಗೊಬ್ಬರ ಚೀಲಗಳಲ್ಲಿ, ಆಮೇಲೆ ನಿಮ್ಮದು ನ್ಯಾನೋ ಯೂರಿಯಾ ಬಾಟಲಲ್ಲಿ ಬಂತು.
ಹೌದು ಸರ್, ಹೌದು ಸರ್, ಹಾ ನಿಮ್ ಹೌದು ಸರ್,
ಇವೆರಡು ಆರ್ಥಿಕ ವಿಶ್ಲೇಷಣೆ ಮಾಡಿರಿ, ಎಷ್ಟು ಉಳಿತಾಯ ಆಗತ್ತೆ ರೈತರಿಗೆ?
ಸರ್
ಎರಡು ಒಂದು ಒಂದು ಚೀಲು ಯೂರಿಯಾ ಗೊಬ್ಬರ ಮತ್ತು ಒಂದು ಬಾಟಲ್ ನ್ಯಾನೋ ಯೂರಿಯಾ.
ಹೌದು ಸರ್. ಈಗ ನ್ಯಾನೋ ಯೂರಿಯಾ ಎರಡ್ನೂರ ಇಪ್ಪತ್ತೈದು ರೂಪಾಯಿಗೆ ಸಿಗುತ್ತೆ ಸರ್, ಇದು ಎರಡ್ನೂರ ಅರವತ್ತೆಂಟು.
ಹ್ಮ್
ನೀವು ಟ್ರಾನ್ಸ್ಪೋರ್ಟೇಷನ್ ಇಲ್ಲಿಂದ ಎತ್ಕೊಂಡು ಹೋಗೋದು ಎಲ್ಲ ಲೆಕ್ಕ ಹಾಕಿದ್ರೆ ಅರವತ್ತೇಳು ಪ್ಲಸ್ ಒಂದು ಇಪ್ಪತ್ತು ರೂಪಾಯಿ ಎತ್ಕೊಂಡು ಹೋಗೋದಾಗುತ್ತೆ.
ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಅರವತ್ತೆಂಟು ಗೊಬ್ಬರ.
ಅದನ್ನ ಚೀಲವನ್ನ ಅಲ್ಲಿಗೆ ತಗೊಂಡೋಗೋ ಖರ್ಚು ಬರುತ್ತೆ ಸರ್.
ಹೌದು. ಹ್ಮ್
ಅಂದ್ರೆ ಸುಮಾರು ಎರಡ್ನೂರ ಎಂಬತ್ತು ರೂಪಾಯಿ ಖರ್ಚು ಬರುತ್ತೆ. ಇಲ್ಲಿ ಐವತ್ತು ರೂಪಾಯಿ, ಐವತ್ತರಿಂದ ಅರವತ್ತು ರೂಪಾಯಿ ಪ್ರತಿ ಚೀಲಕ್ಕೆ ಉಳಿಯುತ್ತೆ ಸರ್, ಇಲ್ಲಿ ಉಳಿಯುತ್ತೆ.
ಉಳಿಯುತ್ತೆ. ಹೌದೌದು. ಹ್ಮ್
ಮತ್ತೆ ಈ ರಿಸರ್ಚ್ ವರ್ಕ್ ಅಲ್ಲಿ ಏನಾಗಿದೆ ಅಂದ್ರೆ ಎಂಟು ಪರ್ಸೆಂಟ್, ಏಳರಿಂದ ಎಂಟು ಪರ್ಸೆಂಟ್ ಇಳುವರಿ ಕೂಡ ಜಾಸ್ತಿ ಆಗಿದೆ. ಯಾಕೆಂದ್ರೆ ಕೀಟಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಗಿಡಗಳಿಗೆ ಅವಶ್ಯಕತೆ ಇದ್ದಾಗ ಸಾರಜನಕ ಸಿಗೋದ್ರಿಂದ ನಮ್ಮ ಸುಮಾರು ಹನ್ನೊಂದು ಸಾವಿರ ಟ್ರಯಲ್ಸ್ ಏನ್ ಮಾಡಿದೀವಿ ಇಡೀ ಇಂಡಿಯಾ ಭಾರತದಲ್ಲಿ, ಅವೆಲ್ಲದರ ರಿಸರ್ಚ್ ರಿಪೋರ್ಟ್ ಏನ್ ಹೇಳುತ್ತೆ ಅಂದ್ರೆ ಸುಮಾರು ಏಳರಿಂದ ಎಂಟು ಪರ್ಸೆಂಟ್ ಇಳುವರಿ ಎಲ್ಲ ಕಡೆ ಜಾಸ್ತಿ ಆಗಿದೆ.
ಹ್ಮ್ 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 ಹ್ಮ್
ಸೊ ಇಳುವರಿ ಕೂಡ ಜಾಸ್ತಿ ಆಗುತ್ತೆ, ಯೂರಿಯಾ ಕೂಡ ನೀವು ಕಡಿಮೆ ಉಪಯೋಗಿಸ್ತೀರಾ ಇಂಥದ್ರಲ್ಲಿ.
ಹ್ಮ್
ಅದೇ ಡಿ ಎ ಪಿ ತಗೊಂಡ್ರೆ ಸರ್ ಹದಿಮೂರು ನೂರ ಐವತ್ತು ರೂಪಾಯಿ ಒಂದು ಚೀಲ ಇವತ್ತು ನ್ಯಾನೋ ಡಿ ಎ ಪಿ ಅಲ್ಲ ನಾರ್ಮಲ್ ಡಿ ಎ ಪಿ ಚೀಲ ಸಿಗುತ್ತೆ.
ನಾರ್ಮಲ್ ಡಿ ಎ ಪಿ ಚೀಲ. ಹ್ಮ್
ಹ್ಮ್ ಚೀಲ ಸಿಗುತ್ತೆ ಸರ್. ಇದು ಆರ್ನೂರು ರೂಪಾಯಿಗೆ ನಿಮ್ಗೆ ನ್ಯಾನೋ ಡಿ ಎ ಪಿ ಅರ್ಧ ಲೀಟರ್ ಬಾಟ್ಲ್ ಸಿಗುತ್ತೆ, ಅರ್ಧಕ್ಕರ್ಧ ಉಳಿಯುತ್ತೆ ಸರ್.
ಅರ್ಧ ಅರ್ಧಕ್ಕರ್ಧ ಉಳಿತಲ್ಲಿ. ಹೌದು.
ಕರೆಕ್ಟ್ ಆಗಿ ಸಿಂಪರಣೆ ಮಾಡೋದು ಬಹಳ ಇಂಪಾರ್ಟೆಂಟ್ ಸರ್. ರೈತರು ಏನ್ ಮಾಡ್ತಾರೆ ಅಂದ್ರೆ ಸಿಂಪರಣೆ ಮಾಡೋದನ್ನ ತಪ್ಪು ಮಾಡ್ತಾರೆ.
ಹ್ಮ್
ಕೆಲವೊಂದ್ಸಲಿ ಏನ್ ಮಾಡ್ತಾರೆ, ಮಳೆ ಬಂದಾಗ ಸಿಂಪರಣೆ ಮಾಡ್ತಾರೆ, ಮತ್ತೆ ಸಿಂಪರಣೆ ಮಾಡ್ಬೇಕಾದ್ರೆ ಬಹಳಷ್ಟು ಭೂಮಿಗೆ ಬೀಳಿಸ್ತಾರೆ.
ಹ್ಮ್ ಭೂಮಿಗೆ ಬೀಳಬಾರ್ದು, ಎಲೆಗಳ ಮೇಲೆ ಬೀಳ್ಬೇಕದು, ಬೆಳೆಗಳ ಮೇಲೆ ಬೀಳ್ಬೇಕು.
ಬೀಳ ಎಲೆಗಳ ಮೇಲೆ ಗಿಡಗಳ ಎಲೆಗಳ ಮೇಲೆ ಬಿದ್ರೆ ಉಪಯೋಗ ಆಗುತ್ತೆ ಸರ್. ಕೆಲವೊಂದ್ಸಲಿ ಸುಮ್ಮನೆ ಫಾಸ್ಟ್ ಸ್ಪ್ರೇಯರ್ ಇರ್ತವೆ, ಬಹಳಷ್ಟು ಜೋರಾಗಿ ಸ್ಪ್ರೇ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಅರ್ಧಕ್ಕರ್ಧ ಭೂಮಿಗೆ ಹೋಗುತ್ತೆ ಸರ್, ಯಾಕೋ ಸರಿಯಾಗಿ ಇದಾಗಿಲ್ಲ ಅಂತಾರೆ.
ಹೌದು. ಹ್ಮ್
ನಾವ್ ಹೇಳೋದೇನು ಅಂತಂದ್ರೆ ಸಿಂಪರಣೆ ಮಾಡುವಂತಹ ವಿಧಾನ ಏನಿದೆಯಲ್ಲ ಬಹಳಷ್ಟು ಮುಖ್ಯ ಸರ್ ಇಲ್ಲಿ ಈ ಪೋಷಕಾಂಶಗಳು ಗಿಡಗಳಿಗೆ ತಲುಪೋದಿಕ್ಕೆ.
ಹ್ಮ್ ಹ್ಮ್ ಈಗ ಮುಖ್ಯವಾಗಿ ಇನ್ನೊಂದು ಅಂಶ ಅಂತಂದ್ರೆ ಸಾರ್ವಜನಕ. ನಾ ಸಾರ್ವಜನಕ ಅದು ನೈಟ್ರೇಟ್ ಆಗಿ ಕನ್ವರ್ಟ್ ಆಗಿ ಅಂತರ್ಜಲವನ್ನ ಸೇರ್ತದ, ಅದರಿಂದ ಸಹ ಅಂತರ್ಜಲ ಕಲುಷಿತ ಆಗತ್ತ ಹೇಳ್ತಾರೆ ಯೂರಿಯಾ ಗೊಬ್ಬರವನ್ನ ಹಾಕೋದ್ರಿಂದ.
ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ಇದು ಅದನ್ನ ತೊಂದರೆಯನ್ನು ನಿವಾರಿಸಬಹುದು, ಇದನ್ನ ಸಿಂಪರಣೆ ಮಾಡೋದು.
ಹೌದು ಸರ್, ಹೌದು ಸರ್. ಏನಿದೆ ಇದು ಅಂತರ್ಜಲವನ್ನು ಸೇರಿ ಬ್ಲೂ ಬೇಬಿ ಸಿಂಡ್ರೋಮ್ ಅಂತೇಳಿ ಒಂದು ರೋಗ ಜಪಾನ್ ಅಂತ ಕಂಟ್ರಿ ದೇಶಗಳಲ್ಲಿ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅಂತಹ ತೊಂದರೆ ಇದ್ರಲ್ಲಿ ಇಲ್ಲ ಸರ್. ಇದ್ರಲ್ಲಿ ಭೂಮಿಗೆ ಸೇರಲ್ಲ ಸೇರೋದೇ ಇಲ್ಲ. ಇದು ನ್ಯಾನೋ ಪಾರ್ಟಿಕಲ್ ಭೂಮಿ ಒಳಗೆ ಇಳಿಯೋದಿಲ್ಲ, ಇಳಿದ್ರು ಕೂಡ ಬೇರುಗಳಿಗೆ ಅಂಟಿಕೊಳ್ಳುತ್ತೆ ಇದು ಅಕಸ್ಮಾತ್ ಹೋದ್ರುನು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಕಾನ್ಸಂಟ್ರೇಷನ್ ಕೂಡ ಅಷ್ಟಿಲ್ಲಲ್ಲ ಸರ್. ಅದ್ರಲ್ಲಿ ನಲವತ್ತಾರು ಪರ್ಸೆಂಟ್ ಹಾಕು ಏನಾಗುತ್ತೆ, ಅದು ಬಹಳ ಕಾನ್ಸಂಟ್ರೇಷನ್ ಆಯ್ತು. ಇದು ಗಿಡಗಳಿಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಕಾನ್ಸಂಟ್ರೇಷನ್ ಅಲ್ಲಿ ಇರುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್ ಇದಕ್ಕೂ ಈಗ ರಾಸಾಯನಿಕ ಗೊಬ್ಬರಗಳಿಗೆ ಸಬ್ಸಿಡಿ ತರ ಇದಕ್ಕೆ ಏನಾದ್ರು ರೈತರಿಗೆ ಸಬ್ಸಿಡಿ ಇಲ್ಲ?
ಇದಕ್ಕೇನು ಸಬ್ಸಿಡಿ ಇಲ್ಲ ಸರ್. ಸರ್ಕಾರದಿಂದ ಏನಾಗುತ್ತೆ, ಕಳೆದ ವರ್ಷದಲ್ಲಿ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ಲಕ್ಷ ಕೋಟಿ ಸಬ್ಸಿಡಿಯನ್ನ ಗೌರ್ಮೆಂಟ್ ರಸಗೊಬ್ಬರಗಳಿಗಾಗಿ ಕೊಟ್ಟಿದೆ ಸರ್.
ಹ್ಮ್ ರಸಗೊಬ್ಬರಗಳಿಗೆ
ರಸಗೊಬ್ಬರಗಳ ಸಬ್ಸಿಡಿನೇ ಎರಡು ಲಕ್ಷದ ಐವತ್ತು ಸಾವಿರ ಲಕ್ಷ ಕೋಟಿ.
ಈಗ ಡಿ ಎ ಪಿಯನ್ನ ನಮ್ಮಲ್ಲಿ ಹೊರದೇಶದಿಂದ ಹೊರಗ ಬೇರೆ ರಾಜ್ಯ ಬೇರೆ ರಾಷ್ಟ್ರಗಳಿಂದ ತರಿಸ್ಕೋತಾರ ಅಂತ ಹೇಳ್ತಿರ್ತಾರೆ. ಈ ನ್ಯಾನೋ ಡಿ ಎ ಪಿಯನ್ನ ನಮ್ಮ ರಾಷ್ಟ್ರದಲ್ಲಿ ಉತ್ಪಾದನೆ ಆಗ್ತಾ ಇದೆ,
ಹೌದೌದು ಸರ್, ಹೌದಾ. ನಮ್ ನಾವೇ ಇಫ್ಕೋದಂತಹ ಪ್ಲಾಂಟ್ ಕಲೋಲ್ ಅಂತೇಳಿ ನಮ್ಮ ಗುಜರಾತ್ ಅಲ್ಲಿ ಒಂದು ಪ್ಲಾಂಟ್ ಇದೆ ಸರ್, ಅಲ್ಲೇ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಉತ್ಪಾದನೆ ಆಗಿದೆ. ಅದರಿಂದ ನಮ್ಮ ದೇಶಕ್ಕೂ ಉಳಿತಾಯ ಇದು.
ಉಳಿತಾಯ ಆಗುತ್ತೆ ಸರ್. ಏನ್ ವಿದೇಶಿ ವಿನಿಮಯವನ್ನು ಬಹಳಷ್ಟು ವೇಸ್ಟ್ ಮಾಡ್ತಾ ಇದೀವಲ್ಲ, ಅದು ಉಳಿ ಉಳಿತಾಯ ಆಗುತ್ತೆ ಸರ್.
ಹ್ಮ್
ದೇಶಕ್ಕೆ ಒಳ್ಳೇದು, ಸಮಾಜಕ್ಕೆ ಒಳ್ಳೇದು, ಮಣ್ಣಿಗೆ ಒಳ್ಳೇದು, ರೈತರಿಗೆ ಕೂಡ ಉಪಯೋಗಕಾರಿಯಾದಂತಹ ಗೊಬ್ಬರಗಳು ಸರ್ ಇವು ನ್ಯಾನೋ ಯೂರಿಯಾ ಮತ್ತೆ ನ್ಯಾನೋ ಡಿ ಎ ಪಿಗಳು.
ಹ್ಮ್ ಹ್ಮ್ ಹೇಗೆ ಇದು nano D A P nano urea ಲಭ್ಯತೆ ಹೇಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಒಂದು ತಾಲೂಕಾ ಮಟ್ಟದಲ್ಲಿ ಎಲ್ಲಾ ಅಂಗಡಿಗಳಲ್ಲಿ ಸಿಗತ್ತಂತೀರ ಅಥವಾ ಅಧಿಕೃತವಾಗಿ ಇಂತಿಂತ ಡೀಲರ್ ಹತ್ರ ಮಾತ್ರ ಸಿಗತ್ತಂತೀರ ಹೇಗೆ?
ಇಲ್ಲ ಸರ್, ಎಲ್ಲಾ ಕಡೆ ಸಿಗೋ ವ್ಯವಸ್ಥೆಯನ್ನು ಮಾಡಿದ್ವಿ. ಎಲ್ಲಾ ಸಹಕಾರ ಸಂಘಗಳು ಏನು ಸಹಕಾರಿ ಸಂಘಗಳು P A C S primary agriculture cooperative society, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಎಲ್ಲಾ ಕಡೆ ಸಿಗುತ್ತೆ ಸರ್.
ಸಹಕಾರಿ ಸಂಘಗಳು. ಹ್ಮ್
ಮತ್ತೆ ಎಲ್ಲಾ ರಿಟೇಲರ್ಸ್ ಏನು ರಸಗೊಬ್ಬರ ಮಾರಾಟಗಾರರ ಮಳಿಗೆಗಳೇನಿದೆ ಅಲ್ಲಿ ಎಲ್ಲಾ ಕಡೆ ಸಿಗುವಂತ ವ್ಯವಸ್ಥೆ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಪ್ರತಿ ಡೀಲರ್ ಶಾಪ್ ಅಲ್ಲೂ ಸಿಗುತ್ತೆ. ಅದರಿಂದ ರೈತರು ಹೋಗಿ ಕೇಳಿ ತಗೋಬೇಕು, ತಗೊಂಡು ಉಪಯೋಗಿಸ್ಬೇಕು.
ಹ್ಮ್ ಒಟ್ಟಾರೆ ನಿಮ್ಮ ಒಂದು ಕ್ಷೇತ್ರ ಮಟ್ಟದಲ್ಲಿ ರೈತರ ಅಭಿಪ್ರಾಯ ಹೇಗಿದೆ? ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಉಪಯೋಗ ಮಾಡಿದಂತವ್ರು ಏನು ಅಭಿಪ್ರಾಯ ಹೇಳ್ತಿದ್ದಾರೆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಬಗ್ಗೆ?
ಯಾರು ಕರೆಕ್ಟ್ ಆಗಿ ಅಂತಂದ್ರೆ ಸ್ಪ್ರೇ ಮಾಡಿದಾರೋ ಸಿಂಪರಣೆ ಮಾಡಿದಾರೋ ಅವ್ರು ಫೋನ್ ಮಾಡಿ ಬಹಳ ಚೆನ್ನಾಗಿದೆ ಸರ್, ಮೊನ್ನೆ ನ್ಯಾನೋ ಯೂರಿಯಾ ಸ್ಪ್ರೇ ಮಾಡಿದ್ವಿ, ಗಿಡಗಳು ಬಹಳ ಚೆನ್ನಾಗಿ. ಈಗ ಲಾಸ್ಟ್ ಟೈಮ್ ಏನಾಯ್ತು, ಮಳೆ ಬರ್ಲಿಲ್ವಲ್ಲ, ಭೂಮಿಲಿ ತೇವಾಂಶ ಇಲ್ಲದ ಕಾಲದಲ್ಲಿ ಸ್ಪ್ರೇ ಮಾಡಿದವರು ಒಳ್ಳೆ ರಿಸಲ್ಟ್ ಬಂದಿದೆ ಸರ್, ಗಿಡಗಳು ಚೆನ್ನಾಗಿ ಹಸಿರಾದವು ಉಳ್ಕೊಂಡು ಅಂತ ಹೇಳಿದಾರೆ sir.
Hmm
Nano D A P ಯಾರು ಸೀಡ್ ಟ್ರೀಟ್ಮೆಂಟ್ ಮಾಡೋರು ಗಿಡಗಳು ಬಹಳ ಚೆನ್ನಾಗಿ ಬೆಳೆದಿದೆ ಅಂತ ಫೋಟೋಗಳು ಕೂಡ. ಭತ್ತದಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಹಚ್ಚಬೇಕಾದ್ರೆ ಟ್ರಾನ್ಸ್ಪ್ಲಾಂಟೇಶನ್ ಏನ್ ಮಾಡ್ತೀವಲ್ಲ, ಹಚ್ಚೋದಕ್ಕಿಂತ ಮೊದಲು ಏನ್ ಮಾಡ್ತೀವಿ ಅದನ್ನ ಸ್ವಲ್ಪ ಹೊತ್ತು ಒಂದು ನಲ್ವತ್ತು ನಿಮಿಷ ನ್ಯಾನೋ ಸೊಲ್ಯೂಷನ್ ಮಾಡಿ ಅದರಲ್ಲಿ ಇಟ್ಟು ಎದ್ದು ಬಿಟ್ಟು ಆಮೇಲೆ ಹಚ್ಚಿದೀವಿ ಸರ್.
ಹೌದು. ಎದ್ದಿ ಎದ್ದಿ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನಾಗಿದೆ, ಗಿಡಗಳು ಬಹಳ ಚೆನ್ನಾಗಿ ಬೇರೆ ಹದ್ದೇ ಇರುವಂತಹ ಗಿಡಗಳು ಮತ್ತೆ ಏನು nano D A P treatment ಮಾಡಿರುವಂತಹ ಗಿಡಗಳ ವ್ಯತ್ಯಾಸವನ್ನು ಗಮನಿಸಿದ್ರೆ ಇವು ಬಹಳ ಚೆನ್ನಾಗಿ ಬೆಳೆದಿದ್ದಾವೆ. ಬಹಳಷ್ಟು ಫಸ್ಟ್ ಒಂದು ವಾರದಲ್ಲೇ ಬಹಳ ಚೆನ್ನಾಗಿ ರಿಕವರಿ ಆಗಿದ್ದಾವೆ. ಆ ಸ್ಟ್ರೆಸ್ ಅಂತ ಏನ್ ಕರಿತೀವಲ್ಲ, ಟ್ರಾನ್ಸ್ಪ್ಲಾಂಟೇಶನ್ ಸ್ಟ್ರೆಸ್, ಅದು ಬಹಳಷ್ಟು ಕಡಿಮೆ ಆಗುತ್ತೆ.
ಹ್ಮ್ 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 ಅಂದ್ರೆ ಸಿಂಪರಣೆ ಮಾಡುವಾಗ ಭೂಮಿಯಲ್ಲಿ ತೇವಾಂಶ ಇದ್ರೆ ಭಾಳ ಚಲೋ ಅಲ್ಲ?
ಹೌದು ಸರ್, ಸ್ವಲ್ಪ ಸ್ವಲ್ಪ ಇದ್ರೆ ಸಾಕು ಸರ್.
ಸಿಂಪರಣೆ ಮಾಡುವಾಗ ಆ ಒಣ ಭೂಮಿ ಅಥವಾ ಒಣ ಮಣ್ಣಿನಲ್ಲಿ ಇದ್ದಾಗ, ಬೆಳೆ ಒಣಗಿದಾಗ ಸಿಂಪರಣೆ ಮಾಡಬಾರ್ದು ಇದನ್ನ.
ಈಗ ಸಿಂಪಡಣೆ ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಭೂಮಿಲಿ ರಸ ಮಾಯಿಶ್ಚರ್ ಇರುತ್ತೆ, ತೇವಾಂಶ ಇರುತ್ತೆ, ರಸಗೊಬ್ಬರಗಳು ಕರಗೋಷ್ಟು ಇರೋದಿಲ್ಲ ಸರ್.
ಹ್ಮ್ ಹೌದೌದು,
ಈಗ ಡಿ ಎ ಪಿ ಗೆ ಪಿ ಹಾಕ್ತಿವಿ, ಕರಗೋಲ್ಲ ಸರ್.
ಕರಗೋದಿಲ್ಲ ಅದು.
ಅಂತ ಸಮಯದಲ್ಲಿ ಸ್ವಲ್ಪ ಮಾಯಿಶ್ಚರ್, ಸ್ವಲ್ಪ ಮಳೆ ಬಿದ್ದಿದೆ ಅಂದ್ರೆ ಅಂತ ಟೈಮಲ್ಲಿ ಸಿಂಪರಣೆ ಮಾಡೋದು ಬಹಳ ಉಪಯೋಗ ಭೂಮಿ ಗೊಬ್ಬರ ಕೊಡೋದಕ್ಕಿಂತ.
ಹ್ಮ್ ಎಚ್ಚರಿಕೆ ಏನು ಕೊಡ್ತಾರೆ ಸಿಂಪರಣೆ ಮಾಡುವಾಗ? ಎಚ್ಚರಿಕೆ ಏನಾದ್ರು ತಗೋಬೇಕಾ ರೈತರು?
ಏನು ಅವಶ್ಯಕತೆ ಇಲ್ಲ ಸರ್, ಏನಿಲ್ಲ ಸರ್, ನಾರ್ಮಲ್ ಆಗಿ ಸಿಂಪರಣೆ ಮಾಡ್ಬೋದು.
ಏನಿಲ್ಲ.
ನಾನು ಹೇಳೋದೇನಂದ್ರೆ ಜೋರ್ ಗಾಳಿ ಬೀಸ್ಬೇಕಾದ್ರೆ ಸಿಂಪರಣೆ ಮಾಡ್ಬೇಡ್ರಿ, ಯಾಕಂದ್ರೆ ಎಲೆಗಳ ಮೇಲೆ ಬೀಳೋದಿಲ್ಲ, ಹಾರೋಗುತ್ತೆ.
ಹ್ಮ್ ಹ್ಮ್
ಮಳೆ ಬರ್ಬೇಕಾದ್ರೆ ಸಿಂಪರಣೆ ಮಾಡ್ಬೇಡ್ರಿ, ಸ್ವಲ್ಪ ನೋಡ್ಕೊಂಡು ಸಿಂಪರಣೆ ಮಾಡ್ರಿ.
ಈಗ ರೈತರು ಏನ್ ಮಾಡ್ತಾರೆ, ಒಮ್ಮೊಮ್ಮೆ ಇದನ್ನ ಎಣ್ಣೆ ಜೊತೆ ಸಿಂಪರಣೆ ಮಾಡ್ಬೋದನ್ರಿ ಕೀಟನಾಶಕ ಜೊತೆ ಅಂತ ಕೇಳ್ತಿರ್ತಾರೆ.
ಆ ಅದೊಂದು ಬಹಳ ಮುಖ್ಯವಾದ ಪ್ರಶ್ನೆ ಸರ್ ಇದು.
ಹಾ
ಅವಾಗ ಏನ್ ಮಾಡ್ಬೇಕಂದ್ರೆ ನಾವೇನ್ ಹೇಳ್ತೀವಿ ಅಂತಂದ್ರೆ ಮಗ್ ಟೆಸ್ಟ್ ಅಂತ ಹೇಳ್ತೀವಿ ಸರ್.
ಹಾ ಹಾ
ಒಂದಿಷ್ಟು ನೀರು, ಒಂದಿಷ್ಟು ಪೆಸ್ಟಿಸೈಡ್, ಒಂದಿಷ್ಟು ನ್ಯಾನೋ ಯೂರಿಯಾ ಅಥವಾ ನ್ಯಾನೋ ಡಿ ಎ ಪಿನ ಸ್ವಲ್ಪದ್ರಲ್ಲಿ ಮಿಕ್ಸ್ ಮಾಡಿ, ಒಂದ್ ಐದ್ ಎಮ್ ಎಲ್ ಐದ್ ಎಮ್ ಎಲ್ ಮಿಕ್ಸ್ ಮಾಡ್ಕೊಂಡು ಒಂದು ಮಗ್ಗಲ್ಲಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಅಂತಂದ್ರೆ ಪರವಾಗಿಲ್ಲ ಸರ್.
ಹಾ
ಅದು ಮೊಸರು ತರ ಹೊಡಿತಾ ಇದೆ ಅಂತಂದ್ರೆ ಅದು ಸಿಂಪರಣೆ ಮಾಡಬಾರ್ದು ಸರ್, ಮಾಡಬಾರ್ದು.
ಮಾಡಬಾರ್ದು. ಓಹೋ ಹಾ ಹಾ ಸ್ವಲ್ಪ ಸ್ಯಾಂಪಲ್ ಆಗಿ ಚೆನ್ನಾಗಿ ಕರಗ್ತದ, ಚೆನ್ನಾಗಿ ಮಿಶ್ರಣ ಆಗ್ತಿತ್ತು.
ಇವರೇ ಟೆಸ್ಟ್ ಮಾಡ್ಕೊಂಡು ರೈತರು ಸಿಂಪರಣೆ ಮಾಡ್ಬೋದು ಸರ್. ಅದು ಕರಗುತ್ತಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಎಲ್ಲ ನೋಡ್ಬಿಟ್ಟು ಮಾಡ್ಬೋದು ಸರ್,
ಹಾ ಕೀಟನಾಶಕ ರೋಗನಾಶಕ ಜೊತೆ ಮಿಶ್ರಣ ಮಾಡ್ಕೊಂಡು ಸಿಂಪರಣೆ ಮಾಡ್ಬೋದು,
ಮಾಡ್ಬೋದು ಸಿಂ ಮಾಡ್ಬೋದು ಸರ್. ಆದ್ರೆ ಚೆಕ್ ಮಾಡ್ಕೊಂಡು ಮಾಡೋದು ಮಾಡೋದು ಉತ್ತಮ ಸರ್.
ಚೆಕ್ ಮಾಡ್ಬೇಕು. ಹ್ಮ್ ಏನ್ ಹೇಳ್ತೀರಿ ಕೊನೆಯದಾಗಿ ರೈತರಿಗೆ?
ರೈತರಿಗೆ ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ಇಫ್ಕೋ ಏನ ಭಾರತೀಯ ರೈತರ ರಸಗೊಬ್ಬರ ಸಂಸ್ಥೆ ಸಹಕಾರ ಸಂಸ್ಥೆ ತಂದಿರುವಂತಹ ಈ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಮುಂದಿನ ಭವಿಷ್ಯ ವಿಜ್ಞಾನದ ರಸಗೊಬ್ಬರಗಳಾಗಿದ್ದಾವೆ ಇವು.
ಹ್ಮ್
ಅದರಿಂದ ರೈತರಿಗೆ ಏನ್ ಹೇಳ್ತೀವಿ, ನ್ಯಾನೋ ರಸಗೊಬ್ಬರಗಳನ್ನು ತಮ್ಮ ಹೊಲಗಳಲ್ಲಿ ಉಪಯೋಗಿಸಿ ಇದರ ಉಪಯೋಗವನ್ನ ಪಡ್ಕೊಳ್ಳಿ. ಯಾಕೆಂದ್ರೆ ಇದು ಪರಿಸರಕ್ಕೆ ಒಳ್ಳೇದು, ರೈತರ ಜೇಬಿಗೆ ಖರ್ಚನ್ನ ಕಡಿಮೆ ಮಾಡುತ್ತೆ, ಆ ಮತ್ತೆ ದೇಶಕ್ಕೆ ಕೂಡ ವಿದೇಶಿ ವಿನಿಮಯವನ್ನು ಉಳಿಸುತ್ತೆ.
ಹ್ಮ್
ಇಂತಹ ರಸಗೊಬ್ಬರವನ್ನು ಉಪಯೋಗಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀವಿ ಸರ್.
ಹ್ಮ್ ಒಳ್ಳೇದು ಗೋವಿಂದರಾಜ್ ಅವರೇ, ಇದುವರೆಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿದ ಒಂದು ಯಾವ ರೀತಿ ಪ್ರಯೋಜನ ಇದಾವೆ ರೈತರಿಗೆ, ಇದನ್ನು ಉಪಯೋಗ ಮಾಡೋದ್ರಿಂದ ಯಾವ ರೀತಿ ಲಾಭ ಆಗತ್ತಂತಕ್ಕಂಥ ವಿಚಾರವನ್ನು ತಿಳಿಸಿಕೊಟ್ಟಿದ್ದೀರಿ. ನಮ್ಮ ರೈತ ಬಾಂಧವರು ಇಂಥ ಹೊಸ ತಂತ್ರಜ್ಞಾನಗಳನ್ನು ಹೆಚ್ಚೆಚ್ಚಾಗಿ ಬಳಸಿಕೊಂಡು ಕೃಷಿ ಆದಾಯವನ್ನು ಜಾಸ್ತಿ ಮಾಡಲಿಕ್ಕೆ ಇದು ಒಂದು ಉತ್ತಮ ಮಾರ್ಗ ಅಂತ ಹೇಳ್ಬೋದು. ಯಾಕಂದರೆ ಭಾಳಷ್ಟು ಕಡಿಮೆ ದರದಲ್ಲಿ ಸಿಗ್ತಕ್ಕಂಥ ನ್ಯಾನೋ ಡಿ ಎ ಪಿ ವಿಶೇಷವಾಗಿ ನೋಡ್ರಿ, ಹದಿಮೂರು ರೂಪಾಯಿಗೆ ಒಂದು ಚೀಲ ಡಿ ಎ ಪಿ ತಗೋತಾರೆ, ಅದೇ ಆರುನೂರು ರೂಪಾಯಿಗೆ ಒಂದು ಬಾಟ್ಲ್ ಡಿ ಎ ಪಿಯನ್ನು ತಗೊಂಡು ಮತ್ತು ನ್ಯಾನೋ ಯೂರಿಯಾನ ತಗೊಂಡು ಸಿಂಪರಣೆಯನ್ನು ಮಾಡೋದ್ರಿಂದ ಭಾಳಷ್ಟು ಉಪಯೋಗ ಇದೆ ಅಂತಕ್ಕಂಥ ವಿಚಾರ ಹೇಳಿದಿರಿ. ರೈತ ಬಾಂಧವರು ಇಂಥ ವಿಚಾರವನ್ನು ಗಮನಿಸಿ ಈ ಒಂದು ತಂತ್ರಜ್ಞಾನವನ್ನು ತಮ್ಮ ಕೃಷಿಯಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಳ್ಳೋದಕ್ಕೆ ನಮ್ಮ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ತೆ.
ಇದುವರೆಗೆ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಳಕೆ ಮಹತ್ವ ಕುರಿತು ಇಫ್ಕೋ ಸಂಸ್ಥೆಯ ಅಧಿಕಾರಿಗಳಾದ ಜಿ ಗೋವಿಂದರಾಜ್ ಅವರೊಂದಿಗೆ ಸಂದರ್ಶನ ಕೇಳಿಬಂದಿರೆ.